Hello friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ಭಾನುವಾರದ ವ್ಲಾಗನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಭಾನುವಾರ ಬಂದು ಮನೆಯವರು ನನಗೆ ಫಿಶನ್ನು ತಂದು ಕೊಟ್ಟಿದ್ದರು. ಇದು ಕೆರೆಯಲ್ಲಿ ಹಿಡಿತಾ ಇದ್ದಂತಹ ಜಿಲೇಬಿ ಮೀನು ಅಂತ ಹೇಳಿದ್ರು. ಸಣ್ಣ ಸಣ್ಣ ಮರಿಗಳೇನೆ, ಬಟ್ ಕ್ಲೀನ್ ಮಾಡೋ ಕೆಲಸ ನನಗೇನೆ ಸಿಕ್ತು. ಸರಿ, ಅಲ್ಲಿ ಯಾರೂ ಕ್ಲೀನ್ ಮಾಡೋರಿಲ್ಲ, ಯಾಕಂದರೆ ಫ್ರೆಶ್ಶಾಗಿ ಹಿಡಿದು ಮಾರ್ತಾಯಿದ್ರಂತೆ. ಸರಿ, ಹಂಗೆ ತೊಗೊಂಬಂದಿದ್ರು. ತಂದಾಗ್ಲೇ ಒಂದು ಮೂರು ನಾಲ್ಕು ಹಾಗೆ ಬದುಕಿತ್ತು. ಸರಿ, ಅದು ಇದಾ ಒಂಥರ ಅಂದರೆ ಅದು <laughs> ಸಾಯೋವರೆಗೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಎಲ್ಲೋ ಒಂದು ಕಡೆ ಬೇಜಾರು, ಯಾಕಂದರೆ ನನಗೆ ಇದೆಲ್ಲ ಅಷ್ಟೊಂದು ಅಭ್ಯಾಸ ಇಲ್ಲ, ಫಿಶ್ ಕ್ಲೀನ್ ಮಾಡೋದು ಅದೆಲ್ಲನೂ. ನನ್ನ ಮಗ ಪಾಪ ಪಾಪ ಅಂತಿದ್ದ. ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ಅವೆಲ್ಲ ತಿನ್ನೋದಕ್ಕೆ ತಾನೇ ಇರೋದು ಅಂತ ಹೇಳಿ ನಾನು ಸರಿ ಆಯಿತು ಅಂತೆಲ್ಲ ಕ್ಲೀನ್ ಮಾಡ್ತಿದ್ದೆ. ಯಾಕಂದರೆ ಫಿಶ್ ತಿನ್ನೋದೇ ಉಂಟಂತೆ, ಇನ್ನು ಅದನ್ನೆಲ್ಲ ನೋಡೋಕ್ಕಾಗಲ್ಲ. ಸರಿ, ಫಿಶ್ ಅಂತ ಕ್ಲೀನ್ ಮಾಡೋಕ್ಕೆ ನನಗೆ ಚೆನ್ನಾಗಿ ಬರುತ್ತೆ. ಸೊ ಮನೆಯವರು ಒಂದು ಸತಿ ಹೇಳ್ಕೊಟ್ಟಿದ್ದಾರೆ, ಮತ್ತು ಅಮ್ಮ ಕೂಡ ಮಾಡೋದನ್ನೆಲ್ಲ ನೋಡ್ಕೊಂಡಿದ್ದೀನಿ. ಸೊ ನೀಟಾಗಿ ಈ ರೀತಿ ಎಲ್ಲನೂ ಕೆರೆದು ಅದ್ರ ಮೇಲೆ ಇರುವಂತಹ ಎಲ್ಲ ಸಿಪ್ಪೆನ ತೆಗೆದು, ಸೈಡಲ್ಲಿರುವಂತಹ ಮುಳ್ಳು ಮತ್ತು ಕೆಳಗಡೆ ಇರುವಂತಹ ಬಾಲ ಎಲ್ಲ ಕ್ಲೀನ್ ಮಾಡಿ, ಅದರ ಗಂಟ್ಲತ್ರ ಸ್ವಲ್ಪ ಓಪನ್ ಮಾಡಿಬಿಟ್ಟು ಅದರಲ್ಲಿರುವಂತಹ ಎಲ್ಲ ಗಲೀಜನ್ನು ತೆಗೆದು ಅರಿಶಿಣ ಪುಡಿ ಮತ್ತು ಉಪ್ಪನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಮಾಡಬೇಕು ಅನ್ನೋದನ್ನು ನಾನು ಕಲ್ತ್ಕೊಂಡಿದ್ದೀನಿ. ಅಮ್ಮ ಮಾಡೋದನ್ನು ಒಂದು ಸತಿ ನೋಡ್ಕೊಂಡಿದ್ದೆ, ಮತ್ತು ಮನೆಯವರು ಕೂಡ ತೋರಿಸಿದ್ದಾರೆ ನನಗೆ ಹೀಗೆ ಮಾಡಬೇಕು ಅಂತ. ಸೊ ಅಸಹ್ಯ ಪಡದೆ ಮಾಡಬೇಕು, ಇದೆಲ್ಲ ಕಲಿಬೇಕು. ಇದನ್ನು ಹೇಳೋ ಅಂಥದ್ದೇನಿಲ್ಲ, ಯಾಕಂದರೆ ನಾವು ಎಲ್ಲ ಟೈಮಲ್ಲೂ ಅಷ್ಟೇ ಇನ್ನೊಬ್ಬರನ್ನ ಡಿಪೆಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಕೆಲವೊಂದು ವಿಷಯಗಳನ್ನ ಕಲ್ತಿಟ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಇಂಡಿಪೆಂಡೆಂಟಾಗಿ ಎಲ್ಲ ಮಾಡ್ಕೋಬೋದು. ಫಿಶ್ ಕ್ಲೀನ್ ಮಾಡೋದಂತಲ್ಲ, ಎಲ್ಲದು ಸೇರಿನೇ ಹೇಳ್ತಾ ಇದ್ದೀನಿ ನಾನು. ನನ್ನ ಮಗ ಇದನ್ನೆಲ್ಲ ಝೂಮ್ ಮಾಡ್ತಾಯಿದ್ದ, ಹೇಗಮ್ಮ ಇದೆಲ್ಲ ಕ್ಲೀನ್ ಮಾಡ್ತೀಯ ನೀನು, ನಿಂಗೆ ಅಸಹ್ಯ ಆಗಲ್ವಾ ಅಂತೆಲ್ಲ ಅಂತಿದ್ದ. ಇನ್ನೇನು ಮಾಡೋಕ್ಕಾಗಲ್ಲಪ್ಪ, ನಾವೇ ತಾನೇ ಮಾಡಬೇಕು ಅಂತ. ಯಾಕಂದರೆ ತಂದಿದ್ದಾರೆ ದುಡ್ಡು ಕೊಟ್ಟು, ವೇಸ್ಟ್ ಮಾಡೋಕ್ಕಾಗಲ್ಲ. ಸರಿ ಆಯಿತು, ಇವತ್ತು ಜಿಲೇಬಿ ಮೀನಿನ ಸಾಂಬಾರು ಒಂದು ಸಿಂಪಲಾಗಿ ಒಂದು ಮುಕ್ಕಾಲು ಕೆ ಜಿಯಷ್ಟು ತಂದಿದ್ದರು. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಒಂದು ಹಾಫ್ ಕೆ ಜಿ ಆಗಿತ್ತು. ಚೆನ್ನಾಗಾಗಿತ್ತು ಸಾರು, ನೀಟಾಗಿ ಫ್ರೆಶ್ ಮೀನಲ್ವ, ನೀಟಾಗಿ ಕ್ಲೀನ್ ಮಾಡಿ, ಚಿಕ್ಕ ಮೀನು ಹಂಗಾಗಿ ಏನೂ ಅಷ್ಟೊಂದು ಕಷ್ಟ ಆಗಲಿಲ್ಲ ನನಗೆ. ಸೊ ಇಲ್ಲಿ ಇದ್ರದ್ದು ಹತ್ರ ಎಲ್ಲ ನೀಟಾಗಿ ಎಲ್ಲನೂ ಕಿತ್ತು ತೆಗೆದು, ಕೈಯೆಲ್ಲ ನೋವು ಬಂತು ನನಗೆ, ರೂಢಿ ತಪ್ಪೋಗಿತ್ತು, ಆದರೂ ಪರವಾಗಿಲ್ಲ ಅಂತ ಹೇಳಿ ನೀಟಾಗಿ ಮಾಡಿದೆ. ಅಂಗಡಿಯಲ್ಲಿ ಕೂಡ ಅಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿ ಇದಕ್ಕೆ ಒಂದು ಒಳ್ಳೆ ಹುಳಿ ಮಸಾಲೆ ಇಟ್ಟು ಸೂಪರಾಗಿ ಸಾರಾಗಿತ್ತು. ಮನೆಯವ್ರು ಕೂಡ ತುಂಬ ಚೆನ್ನಾಗಿದೆ ಅಂತ ಒಂದು ಮುದ್ದೆ ತಿಂದರು ಇದರಲ್ಲಿ. ಸೊ ಮೀನು ತುಂಬಾ ಒಳ್ಳೆಯದು. ಇದು almost omega three fatty acids ಜಾಸ್ತಿ ಇರುತ್ತೆ, ವೈಟಮಿನ್ ಡಿ ಚೆನ್ನಾಗಿ ಸಿಗುತ್ತೆ ನಮ್ಗೆ ಇದರಲ್ಲಿ, ಒಳ್ಳೆ ಪ್ರೋಟೀನು, ಗುಡ್ ಫ್ಯಾಟ್ ಸೋರ್ಸ್ ಇದು. ಸೊ ಹಾಗಾಗಿ ಧಾರಾಳವಾಗಿ ಇದನ್ನು ನಾವು ಕನ್ಸ್ಯೂಮ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಹೆಣ್ಮಕ್ಳಿಗೆ ಹೇಳುವಂತಹ ಮೋಟಿವೇಟ್ ಟಿಪ್ಪು. ಸೊ ನಿಮಗೆ ವೀಡಿಯೋ ಬೋರ್ ಆಗಲ್ಲ, ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಸೊ ತುಂಬ ಜನ ಬಂದು ನಾನಿವತ್ತಿನ ವಿಡಿಯೋ ಮೋಟಿವೇಟ್ ಮಾಡ್ತಾ ಇರೋದು ಮನಿ ವಿಚಾರದಲ್ಲೇ. ಹಣ ಹೇಗೆ ಉಳಿಸ್ಬೇಕು ಮತ್ತು ಉಳಿಸೋದಕ್ಕೆ ಯಾವ ರೀತಿ ಮೋಟಿವೇಟ್ ಆಗಬೇಕು, ಆ್ಯಂಡ್ ನೆಕ್ಸ್ಟು ನಮಗೆ ಆಗಿರುವಂತಹ ಕೆಲವು ತೊಂದರೆಗಳು, ನಮಗಾಗಿರುವಂತಹ ಕೆಲವು ಅವಮಾನಗಳು, ಈ ಬಾಧೆಗಳು ಎಲ್ಲನೂ ಅಷ್ಟೇ ನೆಕ್ಸ್ಟು ರಿಪೀಟ್ ಆಗದೇ ಇರೋ ರೀತಿ ಯಾವ ರೀತಿ ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಂಡು ನಾವು ಹಣವನ್ನು ಕೂಡಿಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಈಗ ಫಸ್ಟಾಗಿ ಎಲ್ಲರೂ ಅಷ್ಟೇ ಮನೇಲಿ ಮನೇಲಿ ಹಸ್ಬೆಂಡೇ ಆಗಲಿ, ಇಲ್ಲ ನೀವೇ ಸಂಪಾದನೆ ಮಾಡ್ತಾಯಿದ್ದೀರಾ ಅಂತಲೇ ಆಗಲಿ, ನಿಮ್ಮ ಖರ್ಚುಗಳನ್ನು ನೀವು ನಿಭಾಯಿಸ್ಕೊಂಡು ಒಂದು ಸ್ವಲ್ಪ ದುಡ್ಡನ್ನು ಉಳಿಸ್ಬೇಕಾಗತ್ತೆ. ಯಾಕಂದರೆ ನಾವು ಇವತ್ತು ನಡೀತಾ ಇದೆ, ಇವತ್ತು ಚೆನ್ನಾಗಿರೋಣ, ಚೆನ್ನಾಗಿ ನಾವು ದಿಲ್ದಾರಾಗಿರೋಣ ಅಂತ ನೀವು ವೇಸ್ಟ್ ಮಾಡಿದ್ರೆ ದುಡ್ಡು ಖಂಡಿತವಾಗ್ಲೂ ಫ್ಯೂಚರಲ್ಲಿ ಕಷ್ಟಪಡ್ತೀವಿ. ನೀವು ಅಂದ್ಕೊಂಡಿರ್ಬೋದು, ಹಿಂದಿನ ಕಾಲದಲ್ಲಂತೂ ನಾನು ತುಂಬ ಕಷ್ಟಪಟ್ಟೆ, ಅಂದರೆ ಒಂದು ಹತ್ತು ವರ್ಷದಿಂದ ನಾನು ತುಂಬ ಕಷ್ಟಪಟ್ಟೆ, ಈಗ ದೇವ್ರು ನನಗೆ ದುಡಿಮೆ ಚೆನ್ನಾಗಿ ಕೊಟ್ಟಿದ್ದಾರೆ, ಅವಾಗಂತೂ ಹಳೆಯ ಬಟ್ಟೆಗಳನ್ನ ಹಾಕ್ಕೊಳ್ತಾ ಇದ್ದೆ, ಅವಾಗಂತೂ ತುಂಬ ಕಡಿಮೆ ರೇಟ್ಗೆ ನೂರೈವತ್ತು ರೂಪಾಯಿಗೆ ನೂರು ರೂಪಾಯಿ ಕುರ್ತಿ ತೊಗೊಂಡು ಹಾಕ್ಕೊಳ್ತಾ ಇದ್ದೆ. ಬಟ್ ಇವಾಗ ದೇವ್ರು ನನಗೆ ದುಡ್ಡು ಚೆನ್ನಾಗಿ ಕೊಟ್ಟಿದ್ದಾರೆ, ಒಂದು ಎರಡು ಸಾವಿರ ರೂಪಾಯಿಗೆ ನಾನು ಬಟ್ಟೆ ತೊಗೋತೀನಿ, ಒಂದು ಡ್ರೆಸ್ ನಾನು ಹಾಕೋದೇ ಬ್ರ್ಯಾಂಡೆಡ್ ಆಗಿರಬೇಕು, ನಾನು ಹಾಕುವಂಥ ಚಪ್ಪಲಿನೇ ಸಾವಿರ ರೂಪಾಯಿ ಎರಡು ಸಾವಿರ ಆಗಿರಬೇಕು. ಅವಾಗಲಂತೂ ನೂರು ರೂಪಾಯಿ ನೂರೈವತ್ತು ರೂಪಾಯಿಗೆ ತೊಗೊಂಡು ವಾಕ್ಮೇಟೋ ವಾಕರೋನೋ ಯಾವುದೋ ಒಂದು ಬ್ರ್ಯಾಂಡಲ್ಲಿ ತೊಗೊಳ್ತಾ ಇದ್ದೆ. ಬಟ್ ಇನ್ಮೇಲೆ ಒಳ್ಳೆ ಬ್ರ್ಯಾಂಡೆಡ್ ಮಾಲಲ್ಲೇ ತೊಗೋಬೇಕು ನಾನು, ನಾನು ಒಂದು ಒಳ್ಳೆ ಬ್ಯಾಗ್ ಯೂಸ್ ಮಾಡಬೇಕು, ಅಂದರೆ ಹ್ಯಾಂಡ್ ಬ್ಯಾಗ್ ಯೂಸ್ ಮಾಡ್ತೀವಲ್ಲ ಅದು, ಸೊ ಆ ಥರ ಯೂಸ್ ಮಾಡಬೇಕು. ಅವಾಗಂತೂ ಬಸ್ಸಲ್ಲಿ ಓಡಾಡ್ತಿದ್ದೆ, ಈಗ ಬರೀ ಎಕ್ಕಿದ್ರೆ ಕಾರು ಇಳಿದ್ರೆ ಕಾರು ಅಂತ ಬದುಕಬೇಕು. ಈ ರೀತಿ ಎಲ್ಲನೂ ನಾವು ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಬೇಕು ಅಂದ್ಕೊಳ್ಳೋದು ತಪ್ಪಲ್ಲ. ಆದರೆ ಅದನ್ನು ಯಾವ ರೀತಿ ಖರ್ಚು ಮಾಡ್ತಾಯಿದ್ದೀವಿ, ನಾವು ಮಾಡ್ತಾ ಇರುವಂಥ ಖರ್ಚು ನಮ್ಮ ಫ್ಯೂಚರನ್ನು ಬಾಧಿಸತ್ತಾ ಅಂತ ನೋಡಬೇಕು. ಈಗ ನೀವು ನಾನು ಮೊದಲು ಬಸ್ಸಲ್ಲಿ ಓಡಾಡ್ತಾ ಇದ್ದೆ, ತುಂಬ ಕಷ್ಟದಲ್ಲಿದ್ದೆ, ನಡ್ಕೊಂಡು ಓಡಾಡ್ತಿದ್ದೆ. ಈಗ ನಾನು ಕಾರಲ್ಲಿ ಓಡಾಡೋದ್ರಲ್ಲಿ ಏನು ತಪ್ಪಿದೆ, ಈಗ ನನ್ನ ಹತ್ರ ದುಡ್ಡಿದೆ, ಲೈಫ್ ಅನುಭವಿಸೋದಕ್ಕೆ ತಾನೇ ಇದೆ, ದುಡ್ಡಿರೋದೇ ಅನುಭವಿಸೋದಕ್ಕೆ ತಾನೇ. ಈಗ ಬಂದು ಅವಾಗಂತೂ ಬಟ್ಟೆಗಳು ತುಂಬ ಕಡಿಮೆ ರೇಟ್ಗೆ ಹಾಕ್ಕೊಳ್ತಿದ್ದೆ, ಇನ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿರೋ ಬಟ್ಟೆಗಳು ಹಾಕ್ಕೊಬೇಕು, ದುಡಿಯೋದೇನಕ್ಕೆ, ಚೆನ್ನಾಗಿರೋದಕ್ಕೆ ತಾನೇ ಅಂತ ನೀವು ಅಂದ್ಕೊಳ್ಳೋದು ಬಂದು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅಂತ ನಾನು ಹೇಳ್ತಿಲ್ಲ. ನೀವು ಫ್ಯೂ ಫ್ಯೂಚರ್ಗೆ ಸೇಫ್ ಆಗಿದ್ದೀರಾ, ಸೇಫ್ ಮಾಡ್ಕೊಂಡಿದ್ದೀರಾ ನಿಮ್ಮ ಲೈಫ್ನ ಅನ್ನೋದನ್ನು ಫಸ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನೀವೆಲ್ಲನೂ ನಿಮ್ಮ ಮಕ್ಕಳಿಗೆ ನಿಮಗೆ ಫ್ಯೂಚರ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೀವು ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡಿ. ಖರ್ಚು ಮಾಡಬೇಡಿ ಅಂತ ಹೇಳಿಲ್ಲ, ಅದಕ್ಕೆ ಅಂತ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ದವರು ಏಕ್ದಮ್ಮು ಮೂರು ಸಾವಿರ ನಾಲ್ಕು ಸಾವಿರ ಅಂತ ಖರ್ಚು ಮಾಡೋದು ತಪ್ಪು. ಪರವಾಗಿಲ್ಲ, ನೀವೀಗ ಒಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಕುರ್ತಿ ಹಾಕ್ಕೊಳ್ತಿದ್ದೀರಾ ಮೊದಲು, ಈಗೊಂದು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಹಾಕ್ಕೊಳ್ಳೋದ್ರಲ್ಲಿ ಅದರಲ್ಲಿ ತಗೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆಗ ನೂರೈವತ್ತು ರೂಪಾಯಿಗೆ ಚಪ್ಪಲಿ ಯೂಸ್ ಮಾಡ್ತಿದ್ದೀರಾ, ಈಗೊಂದು ಐನೂರು ರೂಪಾಯಿ ನಾನ್ನೂರು ರೂಪಾಯಿ ಯೂಸ್ ಮಾಡೋದ್ರಲ್ಲಿ ತಪ್ಪಿಲ್ಲ.
ನಾನೇನು ಹೇಳ್ತೀನಿ ಅಂದರೆ, ಮೊದಲು ಏನು ಖರ್ಚು ಮಾಡ್ತಾಯಿದ್ರಿ ನೀವು, ಅದರಲ್ಲಿ ಒಂದು ಎರಡು ಪಟ್ಟು ಖರ್ಚು ಮಾಡಿ ಸಾಕು. ಅದಕ್ಕೆ ಅಂತ ಹತ್ತು ಪಟ್ಟು ಖರ್ಚು ಮಾಡೋದು ತುಂಬಾ ತಪ್ಪು. ಮೇಯ್ನಾಗಿ ಗೃಹಿಣಿಯರು ಗೃಹಿಣಿಯರು ಎಷ್ಟರ ಮಟ್ಟಿಗೆ ದುಡ್ಡನ್ನು ನೀವು ಉಳಿಸೋದಕ್ಕೆ ನೋಡ್ತೀರೋ ಅಷ್ಟರ ಮಟ್ಟಿಗೆ ದುಡ್ಡು ನಿಮ್ಮನ್ನು ಹುಡ್ಕೊಂಬರುತ್ತೆ. ನೀವು ಯಾವಾಗ ಜಾಸ್ತಿ ಖರ್ಚು ಮಾಡೋದಕ್ಕೆ ಶುರು ಮಾಡ್ತೀರೋ ಖಂಡಿತವಾಗ್ಲೂ ಅದು ನಿಮಗೆ ವ್ಯ ವ್ಯರ್ಥ ಆಗುತ್ತೆ. ಜೊತೆಗೆ ದುಡ್ಡು ಬರುವಿಕೆ ಅನ್ನೋದು, ಆಕರ್ಷಣೆ ಅನ್ನೋದು ಕಡಿಮೆ ಆಗುತ್ತೆ. ಸೊ ನೀವು ಇನ್ವೆಸ್ಟ್ ಮಾಡಬೇಕು ಅಂದರೆ ಗೋಲ್ಡಲ್ಲೋ, ಸಿಲ್ವರಲ್ಲೋ, ಇಲ್ಲ ಒಂದು ಒಳ್ಳೆ ಎಫ್ ಡಿಯಲ್ಲೋ, ಎಸ್ ಐ ಪಿ ಮಾಡ್ಕೊಳ್ಳೋದ್ರಲ್ಲೋ ದುಡ್ಡನ್ನು ಉಳಿಸಿ. ಅದು ಬಿಟ್ಟು ವೇಸ್ಟಾಗಿ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಈಗ ಸ್ಲಿಪ್ಪರು ನಾವು ತಗೋತೀವಿ, ಅದು ಎರಡು ಸಾವಿರ ಮೂರು ಸಾವಿರ ಅಂತ ಯಾರಿಗೇನು ತೋರಿಸ್ಬೇಕಾಗಿದೆ? ಈಗ ನೀವು ಒಂದು ಒಳ್ಳೆ ಬ್ರ್ಯಾಂಡೆಡೇ ತಗೊಳ್ಳಿ, ಕಡಿಮೆ ರೇಟಲ್ಲೇ ತಗೊಳ್ಳಿ, ತುಂಬ ದೊಡ್ಡದಾಗಿ ಜಾಸ್ತಿ ಖರ್ಚು ಮಾಡಬೇಕು ಅನ್ನೋದೇನಿದೆ? ಈಗ ಯೋಚನೆ ಮಾಡಿ, ಆಗಂತೂ ಟೂ ಹಂಡ್ರೆಡ್ ರುಪೀಸ್ ಯೂಸ್ ಮಾಡ್ತಿದ್ರಿ, ಈಗ ಒಂದೊಳ್ಳೆ ಸಂಪಾದನೆ ಇದೆ, ನಾನ್ನೂರು ರೂಪಾಯಿಗೆ ಯೂಸ್ ಮಾಡಿ ಸಾಕು. ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರಕ್ಕೂ ತೊಗೋಬೇಕು ಅನ್ನೋದು ಏನಿದೆ? ಆಗಂತೂ ಕಡಿಮೆ ರೇಟಲ್ಲಿ ಸೀರೆ ತೊಗೋತಾ ಇದ್ದೆ, ಈಗ ನಾನು ಇಪ್ಪತ್ತು ಸಾವಿರಕ್ಕೆ ತೊಗೋತೀನಿ, ಮೂವತ್ತು ಸಾವಿರಕ್ಕೆ ತೊಗೋತೀನಿ ಅಂತ ಏಕ್ದಮ್ ನಿಮ್ಮ ದುಡ್ಡನ್ನು ಏಣಿಗೆಕ್ಸಿ ಹೋಗಿ ನೀವು ಖರ್ಚು ಮಾಡಿ ನಾಳೆ ದಿವಸ ನಿಮ್ಮ ಪರ್ಸ್ ಖಾಲಿ ಮಾಡ್ಕೊಳಕ್ಕೆ ಹೋಗಬೇಡಿ. ಏನಂತಾರೆ ಗೊತ್ತಾ ಜನ, ಆಗಂತೂ ಕಷ್ಟದಲ್ಲಿದ್ಲು, ಈಗ ದುಡ್ಡು ದುಡಿಮೆ ಇದೆ ಅಂತೇಳಿ ಹೆಂಗೆ ಮೆರಿತಾಳೆ ನೋಡು ಅಂತಾರೆ. ಅದೇ ನಾಳೆ ದಿವಸ ಕಷ್ಟ ಬಂದರೆ ಹಂಗೆ ಮೆರೆದ್ಲು, ಈಗ ಅನುಭವಿಸ್ತಿದ್ದಾಳೆ ನೋಡು ಅಂತಾರೆ. ಯಾರ ಮಾತಿಗೂ ನಾವು ಒಳಗಾಗೋದು ಬೇಡ, ನಮ್ಮ ಮನಸಾಕ್ಷಿಗೆ ತಕ್ಕ ಹಾಗೆ ಬದುಕೋಣ. ಸೊ ಇದು ಹೆಣ್ಮಕ್ಳು ಮ ಮೊದಲನೇದಾಗಿ ನೀವು ಕಲಿಬೇಕಾಗಿರೋದು. ನೀವು ಮಾಡೋದನ್ನೇ ಮನೇಲಿ ಮಕ್ಕಳು ನೋಡ್ತಾರೆ. ಸೊ ಹಾಗಾಗಿ ನಿಮ್ಮನ್ನು ನೋಡಿ ಕಲೀತಾರೆ. ಆದಷ್ಟು ಖರ್ಚನ್ನು, ವೇಸ್ಟ್ ಖರ್ಚನ್ನು ಉಳಿಸ್ಕೊಂಡು ನೀವು ನಿಮ್ಮ ಒಂದು ಲೈಫ್ಗೆ ಇನ್ವೆಸ್ಟ್ ಅನ್ನೋದನ್ನು ಮಾಡ್ಕೊಳ್ಳಿ. ನೀವು ಅನ್ಕೋಬೋದು, ಅದಕ್ಕೆ ಅಂತ ನಾನು ಬಟ್ಟೆನೇ ತೊಗೋಬಾರ್ದಾ, ಅದಕ್ಕೆ ಅಂತ ನಾನು ಒಳ್ಳೆ ಚಪ್ಪಲ್ ತೊಗೋಬಾರ್ದಾ, ಅದಕ್ಕೆ ಅಂತ ನನ್ನ ಲೈಫನ್ನು ನಾನು ಸ್ವಲ್ಪ ಚೆನ್ನಾಗಿ ಮಾಡ್ಕೋಬಾರ್ದಾ ಅಂತ. ಮಾಡ್ಕೋಬಾರ್ದು ಅಂತ ಇಲ್ಲಿ ಹೇಳ್ತಿಲ್ಲ, ಅತಿಯಾಗಿ ಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ನನ್ನ ಕಣ್ಮುಂದೆನೇ ತುಂಬ ಜನರನ್ನ ನೋಡಿದ್ದೀನಿ, ಚೆನ್ನಾಗಿ ಸಂಪಾದನೆ ಮಾಡಿ ತುಂಬ ಚೆನ್ನಾಗಿದ್ದಿರ್ತಾರೆ, ತುಂಬ ಒಂದು ಒಳ್ಳೆ ಲೆವೆಲಾಗಿದ್ದಿರ್ತಾರೆ. ಹೋಗ್ತಾ ಹೋಗ್ತಾ ಅವರ ಲೈಫ್ ಯಾವ ಲೆವೆಲ್ಗಾಗಿರುತ್ತೆ ಗೊತ್ತಾ? ಐರನ್ ಬಟ್ಟೆ ಕೂಡ ಹಾಕ್ಕೊಳ್ಳೋಕ್ಕಾಗದೇ ಇರೋಷ್ಟ್ರ ಮಟ್ಟಿಗೆ ಅವ್ರ ಜೀವನ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ವ್ಯ ವ್ಯರ್ಥ ಖರ್ಚುಗಳನ್ನು, ಹೆವಿಯಾದಂಥ ಖರ್ಚುಗಳನ್ನು ಮಾಡದೆ, ದೇವರಾಗ ಕಷ್ಟ ಕೊಟ್ಟ ಈಗ ಒಂದು ಒಳ್ಳೆ ಲೆವೆಲಲ್ಲಿ ಇಟ್ಟಿದ್ದಾನಪ್ಪ, ಅದಕ್ಕೆ ತಕ್ಕ ಹಾಗೆ ಬದುಕೋಣ ಅಂತ ಅಂದ್ಕೊಳ್ಳಿ. ಓವರಾಗಿ ಖರ್ಚು ಮಾಡಬೇಕು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಈಗ ಹೇರ್ ಕೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಂದು ಅಮೆಝಾನಿಂದ ಮತ್ತು ಫ್ಲಿಪ್ಕಾರ್ಟ್ ಯಾವುದ್ರಲ್ಲಿ ಅವೈಲೇಬಲ್ ಇರುತ್ತೋ ಅದರಲ್ಲಿ ತರಿಸ್ಕೊಳ್ತಾ ಇರ್ತೀನಿ. ನಿಮ್ಗೆ ನಾನು ಅದನ್ನು ಶೇರ್ ಮಾಡೋದುಂಟು. ಸೊ ಅದರಲ್ಲಿ ನಾನು ತರಿಸ್ಕೊಂಡಂಥದ್ದು ಬಂದು ರೋಸ್ಮೇರಿ ಲೀವ್ಸು. ಸೊ ಇದು ಫುಲ್ಲಾಗಿ ಡ್ರೈಡ್, ಒಣಗಿರುವಂಥದ್ದು, ಫ್ರೆಶ್ ಅಲ್ಲ, ಒಣಗಿರುವಂಥ ಒಂದು ಸ್ಪೂನಷ್ಟು ನಾವು ಇದ್ರ ಲೀವ್ಸನ್ನು ತೊಗೊಂಡು, ರೋಸ್ಮೇರಿ ಲೀವ್ಸನ್ನು ತೊಗೊಂಡು ಒಂದು ಒಳ್ಳೆ ಚಿಕ್ಕದಾಗಿ ಒಂದು ಲೋಟ ನೀರು, ಅರ್ಧ ಲೋಟ ನೀರು ಹಾಕಬೇಕು, ಆ ಥರ ಕುದಿಸ್ಕೊಂಡು ಅದನ್ನು ಬಂದು ನಾನು ಸೋಸ್ಕೊಂಡು ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಬೆಚ್ಚ ಬೆಚ್ಚಗಿರೋವಾಗಲೇ ನಮ್ಮ ಸ್ಕ್ಯಾಲ್ಪ್ಗೆ ಸ್ಪ್ರೇ ಮಾಡ್ಕೊಳ್ತೀನಿ. ಸೊ ನಮ್ಮ ಸ್ಕ್ಯಾಲ್ಪ್ಗೆ ನಾವು ಇದನ್ನು ಸ್ಪ್ರೇ ಮಾಡುವಾಗ ಏನಾಗುತ್ತೆ ಅಂತಂದರೆ ನಮ್ಮ ಸ್ಕಿ ನಮ್ಮ ಸ್ಕ್ಯಾಲ್ಪ್ ಹೆಲ್ತ್ ಬಂದು ಚೆನ್ನಾಗಿ ಪ್ರಮೋಟ್ ಆಗುತ್ತೆ. ಮತ್ತು ಬಂದು ಇದರಲ್ಲಿ ಒಂದು ಒಳ್ಳೆಯ ಒಂದು ನ್ಯೂಟ್ರಿಯೆಂಟ್ಸ್ ಏನು ಮಾಡುತ್ತೆ ಅಂತಂದರೆ ನಮಗೆ ಕೂದಲು ಬೆಳವಣಿಗೆಯನ್ನು ಹೆಲ್ಪ್ ಮಾಡುತ್ತೆ. ಕೂದಲು ಉದುರೋದು ಮೇಯ್ನಾಗಿ ತಡ್ ತಡೆಯುತ್ತೆ. ಸೊ ನಾವು ಯಾವುದನ್ನೇ ಮಾಡಿಕೊಂಡ್ರೂ ಬೇಗ ಕೂದಲು ಬೆಳೆದು ಬಿಡುತ್ತೆ, ನನ್ನ ಕೂದಲು ಚೆನ್ನಾಗಿ ಉದ್ದ ಆಗ್ಬಿಡುತ್ತೆ, ಎರಡೇ ಒಂದು ಮೂರೇ ತಿಂಗ್ಳಿಗೆ ಉದ್ದ ಆಗ್ಬಿಡುತ್ತೆ ಅಂತ ಎದುರು ನೋಡಬಾರ್ದು. ಸುಮ್ ಸುಮಾರು ದಿವಸ ಇದನ್ನು ಮಾಡಬೇಕು, ಒಂದು ಮೂರು ತಿಂಗಳು, ಆರು ತಿಂಗಳು, ಹ ಒಂದು ವರ್ಷ ಕೂಡ ಆಗುತ್ತೆ. ಸೊ ಬಿಡದೆ ಮಾಡೋವಾಗ ಖಂಡಿತವಾಗ್ಲೂ ರಿಸಲ್ಟ್ ಬೆಸ್ಟಾಗೇ ಇರುತ್ತೆ. ನನಗೆ ಹೇರ್ ತುಂಬ ಲಾಸ್ ಆಗ್ತಾಯಿತ್ತು. ಸೊ ಹಂಗಾಗಿ ಇದರದ್ದು ಪ್ಯಾಕ್ ಮಾಡಿಕೊಂಡು ನಾನು ಅಂದರೆ ಸಾರಿ ಇದರದ್ದು ಒಂದು ವಾಟ್ರನ್ನ ರೆಡಿ ಮಾಡಿಕೊಂಡು ಸ್ನಾನ ಆದಮೇಲೆ ಸ್ನಾನ ಆದಮೇಲೆ ನಮ್ಮ ಕೂದಲೆಲ್ಲ ಚೆನ್ನಾಗಿ ಒಣಗಿಸಿರ್ತೀವಲ್ಲ ಬಿಸಿಲಲ್ಲಿ, ಸೊ ಅದಾದಮೇಲೆ ಇದನ್ನು ಬಂದು ಜಸ್ಟ್ ಸ್ಪ್ರೇ ಮಾಡ್ಕೋಬೇಕಷ್ಟೇ. ಸ್ಪ್ರೇ ಮಾಡಿಬಿಟ್ಟು ಆಮೇಲೆ ನೀವು ಬಿಸಿಲಿಗೆ ಹೋಗಿ ಬೇಕಾದರೂ ಮತ್ತೆ ತಲೆ ಆರಿಸ್ಕೋಬೋದು. ಆರಿಸ್ಕೊಂಡು ಆಮೇಲೆ ನಾರ್ಮಲಾಗಿ ನೀವು ಗಂಟಾದರೂ ಹಾಕ್ಕೋಬೋದು, ಇಲ್ಲ ಜಡೆ ಆದರೂ ಹಾಕ್ಕೋಬೋದು. ಸೊ ನಮಗೆ ಹಾಗೆ ತಲೆಯಲ್ಲೇ ಅದನ್ನು ಹಾಗೆ ಊರಕ್ಕೆ ಬಿಟ್ಬಿಡಬೇಕು ಆ ನೀರನ್ನು. ನಾನು ಕಂಪ್ಲೀಟಾಗಿ ನೋಡಿ ಫುಲ್ ಕೂದಲು ಕೂಡ ನೆನೆಯೋ ಅಷ್ಟರ ಮಟ್ಟಿಗೆ ಚೆನ್ನಾಗಿ ಹಾಕಿ ಇದನ್ನು ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಒಂದು ಒಳ್ಳೆ ರಿಸಲ್ಟ್ ಇದೆ, ಕೂದಲು ಉದುರೋದು ಕಡಿಮೆ ಆಗಿದೆ. ಬೆಳವಣಿಗೆಯಲ್ಲಿ ಸ್ವಲ್ಪ ವ್ಯತ್ಯಾಸ ನೋಡಿದ್ದೀನಿ, ಬೆಳೀತಾ ಇದೆ ಕೂದಲು. ಮತ್ತು ಒಂಥರ ಹೇರ್ ಬಂದು ಸಾಫ್ಟ್ ಅನಿಸುತ್ತೆ ನನಗೆ. ಸೊ ನನಗೆ ಈ ರೀತಿ ಬದಲಾವಣೆ ಆಗಿದೆ. ಮತ್ತು ಡ್ಯಾಂಡ್ರಫ್ ಕೂಡ ರೆಡ್ಯೂಸ್ ಆಗಿದೆ ಇದರಲ್ಲಿ. ಟೀ ಟ್ರೀ ಆಯಿಲ್ ಕೂಡ ಯೂಸ್ ಮಾಡ್ಬೋದು ಡ್ಯಾಂಡ್ರಫ್ಗೆ. ಈ ನೀರು ಜೊತೆಗೆ ಆ ಆಯಿಲನ್ನು ಒಂದು ಎರಡು ಡ್ರಾಪ್ ಕೂಡ ಹಾಕ್ಕೊಂಡು ಹಾಕ್ಕೋಬೋದು. ಬಟ್ ಇದು ಡೈರೆಕ್ಟಾಗಿ ಈ ರೀತಿ ಹಾಕೋದ್ರಿಂದ ಸ್ಕಿನ್ನು ಸ್ಕ್ಯಾಲ್ಪ್ ಬಂದು ಹೆಲ್ತು ಚೆನ್ನಾಗಿರುತ್ತೆ, ನವೆ ಎಲ್ಲ ಕಮ್ಮಿ ಆಗುತ್ತೆ. ಹಾಗೆ ಈ ರೀತಿ ಒಂದು ಒಳ್ಳೆ ಮಸಾಜ್ ಕೊಟ್ಬಿಟ್ಟು ಚೆನ್ನಾಗಿ ಆ ನೀರು ಚೆನ್ನಾಗಿ ರೂಟ್ಸಲ್ಲಿ ಹೋಗೋದಕ್ಕೆ ತಲೆಗೆ ಗಂಟು ಹಾಕ್ಬೋದು, ಮೇಲಕ್ಕೆ ಚೆನ್ನಾಗಿ ನೀಟಾಗಿ ಟೈಟಾಗಿ ಗಂಟು ಹಾಕ್ಬೋದು. ಆಮೇಲೆ ನಾವು ಒಂದು ಸ್ವಲ್ಪ ಗಾಳಿಯಲ್ಲೋ ಬಿಸಿಲಲ್ಲೋ ತಲೆನ ಆರಿಸ್ಕೊಳ್ಳೋವಾಗ ಖಂಡಿತವಾಗ್ಲೂ ಹೇರ್ ಬಂದು ಚೆನ್ನಾಗಿರುತ್ತೆ. ಇದು ಪ್ರಮೋಷನ್ ವಿಡಿಯೋ ಏನಲ್ಲ, ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸು ಮತ್ತು ಒಂದು ಓನ್ ನಾನಾಗಿ ತೊಗೊಂಡಿರುವಂಥ ಪ್ರಾಡಕ್ಟ್ ಇದು. ಇದು ಪ್ರಾಡಕ್ಟ್ ಲಿಂಕ್ ಬೇಕಾದರೆ ನಾನು ಸ್ಕ್ರೀನ್ ಮೇಲೆ ಕೊಡ್ತೀನಿ, ತಗೊಳ್ಳಿ. ಅಷ್ಟೇ ಚೆನ್ನಾಗಿದೆ ಇದು. ಒನ್ ಟೈಮ್ ನೀವು ತೊಗೊಂಡ್ರೆ ಹೇಗೂ ಒಂದು ವರ್ಷ ಮೇಲೆ ಬರುತ್ತೆ, ಧಾರಾಳವಾಗಿ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. Take care, bye.